ಹೌದು, ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಇವರು ಏನು ಅನ್ಕೊಂಡು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದರೆ ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಯೂಟ್ಯೂಬಲ್ಲಿ ಏನು ಪ್ರೈಸ್ ಹಾಕಿದ್ದೇವೆ ಅದೇ ಪ್ರೈಸಲ್ಲಿ ಇವರಿಗೆ ಒಂದು ಬೆಸ್ಟ್ ಪ್ರೈಸ್ ಮಾಡಿ ಎರಡು ಸಾವಿರದ ಹದಿನೈದು ಮಾಡಲ್ ಹೋಂಡಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಅನ್ನು ನಾನು ಇವರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ.
ನಿನ್ನೆ ರಾತ್ರಿ ತಾನೇ ನೋಡಿದೆ ನಾನು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನಾನು ಹಂಗೆ ಸಾರ್ಗೆ ಕಾಲ್ ಮಾಡಿದ ತಕ್ಷಣ ಹಾಗೆ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಹಾಗೆ ಲೊಕೇಶನ್ ಕೇಳಿದ್ದಕ್ಕೆ ಹಂಗೆ ಕಳಿಸ್ಕೊಟ್ಟು ನಾನು ಹಂಗೆ ಅವ್ರು ಕಾಲ್ ಪಿಕ್ ಮಾಡಿದ ತಕ್ಷಣ ನಾನು ಹಂಗೆ ಬಸ್ ಹತ್ತಿದ್ದೀನಿ.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ನಿಮಗೆ ನೋಡಿ, ನೀವು ನೋಡಿರ್ಬೋದು ನೋಡಿ, ನಿನ್ನೆ ಅಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ನೀವು ನೋಡಿರ್ಬೋದು. ನಿನ್ನೆ ಅಷ್ಟೇ ದಿನಾಂಕ ಏನಿದೆ ಹನ್ನೊಂದು ಅಕ್ಟೋಬರ್ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ನಿನ್ನೆ ಅಷ್ಟೇ ಒಂದು ರಾತ್ರಿ ಹೊತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಇವತ್ತು ದಿನಕ್ಕೆ ಏನಿದೆ ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಸರ್ ಇವತ್ತು ಬೆಂಗಳೂರಿನಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಒಂದು ವೆಹಿಕಲ್ನ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ನಿಮಗೆ ನೋಡಿರ್ಬೋದು, ಒಂದು ಬೆಸ್ಟ್ ಪ್ರೈಸ್ ಮಾಡಿ ಹದಿನೈದು ಸಾವಿರ ರೂಪಾಯಿಗೆ ಆಫರ್ ಹಾಕಿದ್ದೆ. ಹಾಗೆಲ್ಲ ಒಂದು ಆಕ್ಸೆಸ್ ನಿಮಗೆ ನೋಡಿರ್ಬೋದು ಏಳು ಸಾವಿರ ರೂಪಾಯಿಗೆ ಅದು ವ್ಯಾಪಾರ ಆಗಿದೆ. ಇದು ಕೂಡ ಇವಾಗ ಇವರು ಇವಾಗ ವ್ಯಾಪಾರ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಒಂದು ವೈಟ್ ಆಕ್ಟಿವ್ ಹಾಕಿದ್ದೆ ಟ್ವೆಂಟಿ ಫೋರ್ ಟ್ವೆಂಟಿ ಫೋರ್ ತೌಸಂಡ್ಗೆ. ಅದೊಬ್ಬರು ಬೆಳಿಗ್ಗೆಯಿಂದ ಬೆಳಿಗ್ಗೆ ಬಂದುಬಿಟ್ಟು ಬೆಂಗಳೂರಿಂದ ಬಂದುಬಿಟ್ಟು ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ದಾರೆ. ನಿನ್ನೆ ಏನೇ ವಿಡಿಯೋ ಅಪ್ಲೋಡ್ ಮಾಡಿದೆ ಅದರಲ್ಲಿ ಇದ್ದ ನಾಲ್ಕು ಗಾಡಿಯಲ್ಲಿ ಮೂರು ಗಾಡಿ ಆಲ್ರೆಡಿ ಹೋಗಿ ಆಯಿತು. ಅದರಲ್ಲಿ ಎರಡು ಆಲ್ರೆಡಿ ಹೋಗಿದೆ, ಒಂದು ಇವಾಗ ಪರ್ಚೇಸ್ ಮಾಡ್ತಿದ್ದಾರೆ, ಇನ್ನೊಂದು ಪಲ್ಸರ್ ಮಾತ್ರವೇ ಇದೆ ಇವಾಗ ನಿನ್ನ ವಿಡಿಯೋದಲ್ಲಿ ಇರುವಂಥ ಒಂದು ವೆಹಿಕಲಲ್ಲಿ. ಹಾಗೆ ಇವಾಗ ಸರ್ ನಮ್ಮ ವಿಡಿಯೋ ನೋಡಿಬಿಟ್ಟು ಇವತ್ತು ಸರ್ ತಮ್ಮೂರು ಪ್ರಾಪರ್ ಪ್ರಾಪರ್ ಆನೇಕಲ್.
ಸರ್ ನಮ್ಮದು ಬೆಂಗಳೂರು ಬೆಂಗಳೂರು ಡಿಸ್ಟ್ರಿಕ್ಟ್ ಆನೇಕಲ್,
ಹಾಗೆ ಸರ್ ಇವತ್ತು ನಮ್ಮ ಶೋರೂಮಿಗೆ ಮಧುಸೂದನ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ಬೆಂಗಳೂರು ಜಿಲ್ಲೆಯಿಂದ ಆನೇಕಲ್ ತಾಲೂಕಿನಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಮಧು ಸರ್ ಮಧು ಮಧುಸೂದನ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ನಿನ್ನೆ ಏನಿದೆ ಒಂದು ಹತ್ತು ಹನ್ನೊಂದು ಗಂಟೆಗೆ ನಾವು ವೀಡಿಯೋ ಏನು ಅಪ್ಲೋಡ್ ಮಾಡಿದೆ, ಅಪ್ಲೋಡ್ ಮಾಡಿದ ತಕ್ಷಣ ಕಾಲ್ ಮಾಡಿಬಿಟ್ಟು ಹನ್ನೆರಡು ಒಂದು ಗಂಟೆ ರಾತ್ರಿ ಆಗುವ ಹೊತ್ತರಲ್ಲಿ ಆನೇಕಲ್ಲಿಂದ ಮಜೆಸ್ಟಿಕ್ಗೆ ಬಂದುಬಿಟ್ಟು ಮೆಜೆಸ್ಟಿಕ್ಕಿಂದ ಒಂದು ಗಂಟೆಗೆ ಒಂದು ಗಂಟೆಗೆ ಬಸ್ ಹತ್ತಿಬಿಟ್ಟು ಹಾಸನದಲ್ಲಿ ಐದು ಗಂಟೆಗೆ ರೀಚ್ ಆಗಿದ್ದರು.
ಹಾಸನ ಬಸ್.
ಐದು ಗಂಟೆಯಿಂದ ಅವರಿಗೆ ಬಸ್ ಸಿಗಲಿಲ್ಲ. ಏಳು ಏಳುವರೆ ಹೊತ್ತಲ್ಲಿ ಬಸ್ ಹಾಸನದಿಂದ ಬಸ್ ಹತ್ತು ಬಸ್ ನಮ್ಮ ಪುತ್ತೂರಿಗೆ ಹಾಸನದಿಂದ ನಮ್ಮ ಪುತ್ತೂರಿಗೆ ಬಸ್ ಹತ್ತಿ ಹನ್ನೆರಡು ಗಂಟೆ ಒಳಗಡೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ನಮ್ಮ ಪುತ್ತೂರಿಗೆ ರೀಚ್ ಆಗಿದ್ದಾರೆ. ಪುತ್ತೂರಿಂದ ನಾನು ಕರ್ಕೊಂಡು ಬಂದಿದ್ದೀನಿ ನಮ್ಮ ಶೋರೂಮಿಗೆ. ಹೌದು, ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ಇವರು ಏನು ಅನ್ಕೊಂಡು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಇವರಿಗೆ ಖುಷಿಯಾಗುವ ರೀತಿಯಲ್ಲಿ ಯೂಟ್ಯೂಬಲ್ಲಿ ಏನು ಪ್ರೈಸ್ ಹಾಕಿದ್ದೇವೆ ಅದೇ ಪ್ರೈಸಲ್ಲಿ ಇವರಿಗೆ ಒಂದು ಬೆಸ್ಟ್ ಪ್ರೈಸ್ ಮಾಡಿ ಎರಡು ಸಾವಿರದ ಹದಿನೈದು ಮಾಡಲ್ ಹೋಂಡಾ ಆಕ್ಟಿವಾ ಒನ್ ಟ್ವೆಂಟಿ ಫೈವ್ ಅನ್ನು ನಾನು ಇವರಿಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇವತ್ತು ದಿನಾಂಕ ಏನಿದೆ ಹನ್ನೆರಡು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಸರ್ ಮೊನ್ನೆ ಕಮೆಂಟ್ ಹಾಕಿದ್ರು ನೀವು ವಿಡಿಯೋ ಮಾಡುವಾಗ ದಿನಾಂಕ ಇಲ್ಲ ಅಂತ, ಅದಕ್ಕೋಸ್ಕರ ದಿನಾಂಕ ಹೇಳ್ತಿದ್ದೇನೆ, ಯಾಕೆಂದರೆ ಅವರಿಗೆ ಅನುಕೂಲ ಆಗಲಿ ಅಂತ ವಿಡಿಯೋ ನೋಡುವವರಿಗೆ. ಹಾಗೆ ಇವತ್ತು ಮಧುಸೂದನ್ ಸರ್ ಅವರು ನಮ್ಮ ಶೋರೂಮ್ ವಿಸಿಟ್ ಮಾಡಿ vehicle ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಸರ್ ಅವರು ಇವಾಗ ಅವರ ಅಭಿಪ್ರಾಯವನ್ನು ಕೂಡ ಹೇಳಲಿಕ್ಕಿದ್ದಾರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಮ್ಮ ನಾವು ಕೊಟ್ಟ ಗಾಡಿ ಬಗ್ಗೆ, ಗಾಡಿ ರೇಟ್ ಬಗ್ಗೆ ಎಲ್ಲವನ್ನು ಕೂಡ ಇವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವಲ್ಲಿ ಇವಾಗ ಮಧುಸೂದನ್ ಸರ್ ಮಾತಾಡಲಿದ್ದಾರೆ. ಸರ್ ಮಾತಾಡಿ.
ಸರ್ ನನ್ನ ಹೆಸರು ಮಧುಸೂದನ್ ಅಂತ. ನಾನು ಬೆಂಗಳೂರು ಡಿಸ್ಟಿಕ್ಕು ಆನೇಕಲ್ ತಾಲೂಕಿಂದ ಬಂದಿರೋದು. ನಾನು ನಿನ್ನೆ ರಾತ್ರಿ ತಾನೇ ನೋಡಿದೆ ನಾನು ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನಾನು ಹಂಗೆ ಸಾರ್ಗೆ ಕಾಲ್ ಮಾಡಿದ ತಕ್ಷಣ ಹಾಗೆ ಪಿಕ್ ಮಾಡಿದ್ರು. ಪಿಕ್ ಮಾಡಿ ಹಾಗೆ ಲೊಕೇಶನ್ ಕೇಳಿದ್ದಕ್ಕೆ ಹಂಗೆ ಕಳಿಸ್ಕೊಟ್ಟು ನಾನು ಹಂಗೆ ಅವ್ರು ಕಾಲ್ ಪಿಕ್ ಮಾಡಿದ ತಕ್ಷಣ ನಾನು ಹಂಗೆ ಬಸ್ ಹತ್ತಿದ್ದೀನಿ.
ಅವರು ನಾನು ಹನ್ನೆರಡು ಗಂಟೆಗೆ ಕಾಲ್ ಮಾಡಿದ ತಕ್ಷಣ ನಿದ್ದೆ ಮಾಡಿದ್ರೆ ಹನ್ನೆರಡು ಗಂಟೆಲಿ ಕೂಡ ಕಾಲ್ ಪಿಕ್ ಮಾಡಿ ಕಸ್ಟಮರ್ಗೆ ರೆಸ್ಪಾನ್ಸ್ ಮಾಡಿ, ಸರ್ ನೀವು ಬನ್ನಿ ಸರ್ ನಾನು ಇದ್ದೀನಿ ಅಂತ ಮುಂದೆ ನನಗೆ ನಿಂತು, ನನಗೆ ಬೆಳಗ್ಗೆ ನಾನು ಬಸ್ಸಲ್ಲಿ ಬರಬೇಕಾದ್ರೂ ನಿದ್ದೆ ಮಾಡಿರೋವಾಗ ಐದು ಗಂಟೆಗೆ ಕಾಲ್ ಮಾಡಿ, ಸರ್ ಎಲ್ಲಿ ಬರ್ತಾ ಇದ್ದೀರಾ ಬಂದು, ನಾನು ಆಲ್ರೆಡಿ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡಿ ಒಂದು ಹತ್ತೇ ನಿಮಿಷ ವೆಯ್ಟ್ ಮಾಡಿದ್ದು, ಸಾರ್ ಬಂದು ಪುತ್ತೂರು ಬಸ್ ಸ್ಟಾಪ್ಗೆ ಕಾರ್ ತೊಗೊಂಡು ಬಂದು ನನ್ನ ಕರ್ಕೊಂಡು ಬಂದು ಶೋರೂಮ್ಗೆ ನಾನು ಅಂದ್ಕೊಂಡೆ ಇರೋದಕ್ಕಿಂತ ಕಮ್ಮಿ ರೇಟಲ್ಲಿ ಬಜೆಟಲ್ಲಿ ನನಗೆ ಬೆಸ್ಟ್ ಪ್ರೈಸಾಗಿ ನನಗೆ vehicle ಕೊಟ್ಟಿದ್ದಾರೆ. ನಾನು ಹ್ಯಾಪಿಯಾಗಿದ್ದೀನಿ. ಯಾರೇ ಒಬ್ಬ ಕಸ್ಟಮರ್ ಬಂದರೂ ಇದೇ ಥರ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. Thank you sir.
ಹಾಗಾಗಿ ನಿಮಗೆ ನೋಡಿರ್ಬೋದು ನೋಡಿ ಸಾರ್, ಇವಾಗ ಸಾರಿಗೆ ಇಲ್ಲಿ ಆದಂಥ ಒಂದು ಅನುಭವವನ್ನು ಇವಾಗ ನಿಮ್ಮ ಮುಂದೆಲ್ಲ ಇವಾಗ ಹೇಳ್ತಿದ್ದಾರೆ. ನಿಮಗೆ ಕೂಡ ಹಾಗೆ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ಬೋದು. ಹಾಗೆ ಅದಕ್ಕಿಂತ ಮುಂಚೆ ಇವಾಗ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದಂಥ ಮಧುಸೂದನ್ ಸರ್ ಅವರು ಎಷ್ಟು ಖುಷಿಯಿಂದ ಗಾಡಿ ತಗೊಂಡು ಹೋಗ್ತಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೀವು ನೋಡಿರಬಹುದು. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಬೆಂಗಳೂರು ಜಿಲ್ಲೆಯಿಂದ ಆನೇಕಲ್ಲು ತಾಲೂಕಿನಿಂದ ಮಧುಸೂದನ್ ಸರ್ ಅವರು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ vehicle ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಿ ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಿದ್ದಾರೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ, ಯಾರೆಲ್ಲ ಎಲ್ಲೆಲ್ಲಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡ್ತಾರೋ ಎಲ್ಲರೂ ಕೂಡ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ vehicle ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರೋ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ ನಮ್ಮ ಎಮ್ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.